ಈ ಉಸಿರಾಟದ ಪ್ರಕ್ರಿಯೆಯನ್ನು ವೀಕ್ಷಣೆ ಮಾಡ್ತಾ ಧ್ಯಾನ ಮಾಡುವುದಕ್ಕೆ ಪ್ರಾಣಧ್ಯಾನ ಅಂತ ಕರೀತಾರೆ. ಇದರಿಂದ ಸಕಾರಾತ್ಮಕ ವಿಚಾರ ಉದಯವಾಗ್ತಿದೆ, ಶರೀರ ಮನಬುದ್ಧಿಗಳು ಪ್ರಫುಲ್ಲಿತಗೊಳ್ತಿವೆ, ಆಧ್ಯಾತ್ಮಿಕದ ಅನುಭವ ಉಂಟಾಗ್ತಿವೆ. ನಮ್ಮ ಮನಸ್ಸು ಪ್ರಕೃತಿಯೊಂದಿಗೆ ಕೂಡಿಕೊಂಡು ಹೊಸ ಹೊಸ ವಿಚಾರಗಳ ಉದಯದೊಂದಿಗೆ ಪ್ರಜ್ಞಾಶಕ್ತಿ ಕೂಡ ಬೆಳೀತಿದೆ. ಆರೋಗ್ಯ, ಆಯುಷ್ಯ ಕೂಡ ವೃದ್ಧಿಸ್ತಿದೆ. ದೀರ್ಘ ಉಸಿರನ್ನು ಒಳಗಡೆ ತುಂಬಿಕೊಳ್ಳೋಣ. ಓಂ ಉಚ್ಚಾರಣೆ ಮಾಡೋಣ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಸರ್ವಶ್ರೀ ಗುರುಭ್ಯೋ ನಮಃ. ನಿಮ್ಮ ಕೈಗಳನ್ನು ಬದಿಗಿಟ್ಟು ನಿಧಾನವಾಗಿ ಉಸಿರನ್ನು ತುಂಬಿಕೊಂಡು ಉಸಿರನ್ನು ಬಿಡ್ತಾ ಬಿಡ್ತಾ ಹಣೆ ಕಟ್ಟಿ ಭೂನಮನ ಮಾಡೋಣ.